ನಲಜೆ ಬಲಮಾಟೆ ಅಯ್ಯಂಗಾರೆ ಬಾಗಮಂಡ್ಲ ಬಾಗಮಂಡ್ಲ ಬಾಗಮಂಡ್ಲ. ನಲಜೆ ಬಲಮಾಟೆ ಅಯ್ಯಂಗಾರೆ ಬಾಗಮಂಡ್ಲ ಬಾಗಮಂಡ್ಲ ಬಾಗಮಂಡ್ಲ. ನಲಜೆ ಬಲಮಾಟೆ ಅಯ್ಯಂಗಾರೆ ಬಾಗಮಂಡ್ಲ ಬಾಗಮಂಡ್ಲ ಬಾಗಮಂಡ್ಲ.
ಓಯ್, ಬಸ್ ನೆಲಜಿಗೆ ಹೋಗ್ತದಾ?
ಹಾ, ಬೇಗ ಬನ್ನಿ, ಬೇಗ ಬನ್ನಿ. ಬೇಗ.
ಹಾಂ, ನೆಲಜಿ ಹೆಸರೇಳಿದ ಕೂಡಲೇ ಮಳೆ ಬರ್ತಾ ಉಂಟು. ಮಳೆ ಅಂತ ಹೇಳಿದರೆ ನೆಲಜಿ. ನೆಲಜಿ ನೆಲಜಿ ನಾನು ಹುಟ್ಟಿ ಬೆಳೆದ ಊರು. ಈ ಊರ ಹೆಸರು ನೀವು ಯಾರೂ ಕೇಳಿರಲಿಕ್ಕೆ ಸಾಧ್ಯ ಇಲ್ಲ, ಯಾಕಂತಂದರೆ ಅದೊಂದು ಪುಟ್ಟ ಗ್ರಾಮ. ಇದಿರೋದು ಕೊಡಗು ಜಿಲ್ಲೆ, ಮಡಿಕೇರಿ ತಾಲೂಕು, ನಾಲ್ಕು ನಾಡು. ಅಲ್ಲಿ ನಮ್ಮ ನೆಲಜಿ ಗ್ರಾಮ. ಅದರಿಂದ ಆಚೆ ಒಂದು ಪುಟ್ಟ ಹಾಡಿ, ಅಲ್ಲೇ ನನ್ನಂಥವ್ರು ಬೆಳೆಯೋದು. ನೆಲಜಿ ಅಂತ ಹೇಳಿದರೆ ನನಗೆ ಒಂದು ನೂರು ಯೋಚನೆ ಇದೆ. ಅದರಲ್ಲಿ ಮೊದಲು ಯೋಚನೆ ಆಗೋದೇ ನನ್ನ ಗೆಳೆಯ ಮುತ್ತ. ಇವನ ಜೀವನದ ಮುಖ್ಯ ಗುರಿ ಅಂತ ಹೇಳಿದರೆ ಊಟ ಮಾಡೋದು. ಅದಕ್ಕಿಂತ ದೊಡ್ಡ ಗುರಿ ಇನ್ನೊಂದಿದೆ, ದಿನ ಊಟ ಮಾಡೋದು. ಇವ್ರದ್ದೊಂದು ಪುಟ್ಟ ಗ್ಯಾಂಗ್ ಕೂಡ ಇದೆ. ಯಾರಾದರೂ ಸತ್ರನೇ ಇವ್ರು ಬದುಕೋದು. ತಪ್ಪು ತಿಳಿಬೇಡಿ, ಇವರು ಸಾವಿನ ಮನೇಲಿ ಡೋಲ್ ಬಡಿಯೋರು.
<laughs> ಬಾಬಣಿ, ಇವನ ಬಗ್ಗೆ ನಿಮಗೆ ಎಂತ ಹೇಳೋದು? ವಯಸ್ಸಾದ ಯುವಕ, ಈ ತಂಡದ ವ್ಯವಸ್ಥಾಪಕ. ಯಾಕೆ ಹೇಳಿ? ಇವನೊಬ್ಬನ ಹತ್ರನೇ ಮೊಬೈಲ್ ಫೋನ್ ಇರೋದು. ಅಲ್ಲಿ ಕೈಯಲ್ಲಿ ತೆಂಗಿನಗರಿ ಹಿಡ್ಕೊಂಡು ಹೋಗ್ತಾ ಇದ್ದಾನಲ್ಲ, ಅವನ ಹೆಸರು ಚಿಮ್ಮಿ. ಇವನು ಮಾತಾಡೋದು ಬಾಬಣಿಗೆ ಬಿಟ್ಟು ಬೇರೆ ಯಾರಿಗೂ ಅರ್ಥ ಆಗೋದಿಲ್ಲ. ಆದರೆ ಕೆಲವೊಮ್ಮೆ ಯಾರಿಗೂ ಅರ್ಥ ಆಗೋದ್ರನ್ನ ಇವನು ಹೇಳ್ತಾನೆ. ಪಕ್ಕದಲ್ಲಿರೋನು ಬೇಟೆ. ಇವನಿಗೆ ಬೇಟೆ ಆಡೋದು ಅಂದರೆ ಒಂಥರ ಹುಚ್ಚು. ಆದರೆ ಬೇಟೆ ಆಡಲಿಕ್ಕೆ ಇವನ ಹತ್ರ ಕೋವಿ ಇಲ್ಲ. ಆ ಕೋವಿ ಒಂದು ವ್ಯವಸ್ಥೆ ಮಾಡಬೇಕು ಅಂತ ನಾನು ನೋಡ್ತಾ ಇದ್ದೀನಿ. ಕೋವಿ ಒಂದು ವ್ಯವಸ್ಥೆ ಮಾಡುವ. ಇವನು ಮಿಟ್ಟ. ಇವನಿಗೆ ಸರಿಯಾಗಿ ಕಣ್ಣು ಕಾಣೋದಿಲ್ಲ. ಆದರೆ ಕೆಲವೊಮ್ಮೆ ಯಾರಿಗೂ ಕಾಣದೇ ಇರೋದು ಇವನಿಗೆ ಕಾಣ್ತದೆ. ಇದು ರಾಂಬೊಳ್ಳಿ ಮತ್ತು ತಂಡ. ಇವರು ಫಂಕ್ಷನ್ಗೆ ಡೋಲ್ ಬಡಿಯೋರು. ಇವರಿಗೆ ಊಟಕ್ಕೆಲ್ಲ ಎಂಥ ಸಹ ತೊಂದರೆ ಇಲ್ಲ. ಯಾಕಂದರೆ ಸಾವಿಗಿಂತ ಜಾಸ್ತಿ ಫಂಕ್ಷನ್ ಬರ್ತದಲ್ಲ. ಇವನು ರಾಂಬೊಳ್ಳಿ. ಇವನು ಈ ತಂಡದ ವ್ಯವಸ್ಥಾಪಕ. ಇವನು ಊರಿನಲ್ಲೆಲ್ಲ ಚೊರೆ ಮಾಡಿಕೊಂಡು ಓಡಾಡ್ತಾನೆ. ಓ, ಚೊರೆ ಅಂದ್ರೆ ಅರ್ಥ ಆಗ್ಲಿಲ್ಲಲ್ಲ, ಅದೇ ಕಿರಿಕು. ಹಾಂ, ಇವರ ಹೆಸರು ಬೈರು, ನಮ್ಮ ಊರಿನ ಆಯುರ್ವೇದಿಕ್ ಡಾಕ್ಟರ್. ಇವರ ಬಳಿ ಎಲ್ಲರೂ ತಲೆಕೆಟ್ಟು ಬಂದಾಗ ಸೊಪ್ಪು ಕೊಟ್ಟು ಸರಿ ಮಾಡ್ತಾರೆ. ನಶೆ ಜಾಸ್ತಿ ಆಗ್ತದೆ. ಇವಳು ಪೊನ್ನೆ, ನಮ್ಮ ಊರಿನ ತಾವರೆ ಹೂವು. ತಾವರೆ ಹೂವು ಹುಟ್ಟೋದೆಲ್ಲಿ ಅಂತ ಗೊತ್ತಲ್ವಾ? ಕೆಸರಲ್ಲಿ. ಕೆಸರಲ್ಲಿ ಅರಳಿದ ಹೂವು. ಇವಳಿಗೆ ಸ್ವಾರ್ಥ ಅಂತ ಹೇಳಿದ್ರೆ ಅರ್ಥವೇ ಗೊತ್ತಿಲ್ಲ. ಹ್ಮ್ ಎಷ್ಟು ಚಂದ ಕಾಣ್ತಾಳಲ್ಲ ನಮ್ಮ ಕುഞ്ഞಿ. ಇವರೆಲ್ಲರ ಮಧ್ಯೆ ಇವಳದೊಂದು ಪುಟ್ಟ ಪ್ರಪಂಚ. ನಿಮಗೊಂದು ವಿಷಯ ಗೊತ್ತಾ? ಇವನು ಅಲೆಕ್ಸ್ ಚಟ್ವಾ, ನಮ್ಮ ಊರಿನಲ್ಲಿ ಬಹಳ ದೊಡ್ಡ ಸಗಣಿ ವ್ಯಾಪಾರಿ. ಆದರೆ ವ್ಯಾಪಾರದಲ್ಲಿ ಹೇಸಿಗೆ ಆದರೆ ಬಹಳ ಕ್ರೂರಿ.
ಇವರ ಹೆಸರು ಇನ್ಸ್ಪೆಕ್ಟರ್ ಸತ್ಯಕುಮಾರ್. ಸತ್ಯ ಹೆಸರಲ್ಲಿ ಮಾತ್ರ ಇದೆ, ಜಾಸ್ತಿ ಅಂತ ಸಹ ಹೇಳೋದಿಲ್ಲ, ಯಾಕಂದರೆ ಪೊಲೀಸ್ ಅಲ್ವಾ. ಇವರು ಡಿಪಾರ್ಟ್ಮೆಂಟ್ ಅವರೇ. ಹೆಸರು ರಾಧಾ ರಾಮಕೃಷ್ಣ. ನೆನ್ಪಿಟ್ಟುಕೊಳ್ಳಿ ಆಯ್ತಾ. ಇದನ್ನೆಲ್ಲ ಹೇಳ್ತಾರೋ ನಾನ್ಯಾರು ಅಂತ ನೋಡ್ತಾ ಇದ್ದೀರಾ? ನಾನು ಎಲ್ಟು. ನನ್ನ ಹೆಸರೇ ಎಲ್ಟು. ಕೆಲವೊಮ್ಮೆ ನನ್ನ ಬಗ್ಗೆ ನೆನೆಸ್ಕೊಂಡ್ರೆ ನನಗೆ ನಗು ಬರ್ತದೆ, ಯಾಕಂದರೆ ನಾನು ಪ್ರೆಸ್ ಆಗಿರೋದು ಯಾವುದು ಮುಟ್ಟೋದಿಲ್ಲ. ಹೂವು, ಹಣ್ಣು <laughs> ಅದು ಸಹ. ನನಗೆ ಇವ್ರ ಯೋಚನೆಗಳು ತುಂಬ ಕಾಡ್ತಾ ಇರುತ್ತೆ, ಯಾಕಂದರೆ ಅದರಿಂದ ಒಂದು ದೊಡ್ಡ ಕತೆ ಇದೆ. ಆದರೆ ನಾನಿಷ್ಟೊತ್ತು ನಿಮ್ಗೆ ಹೇಳಿದ ಕತೆ ಅಲ್ಲ, ಆ ಕತೆಲಿ ಬರೋ ಜನಗಳ ಬಗ್ಗೆ ಮಾತ್ರ. ಈ ಕತೆ ಶುರುವಾಗೋದು ಮುತ್ತನಿಂದ. ಅದೇ ನನ್ನ ಗೆಳೆಯ ಅಂತ ಹೇಳಿದ್ನಲ್ಲ, ಸಾವು ಡೋಲು ಬಡಿಯೋನು. ಹೌದು, ಅವನಿಂದನೇ ಶುರುವಾಗುತ್ತೆ, ಅವನಿಂದನೇ ಕೊನೆ ಆಗುತ್ತೆ. ಆದರೆ ಆ ಕತೆ ಹೇಳೋದು ಮಾತ್ರ ನಾನು, ಎಲ್ಟು. ಇದು ಎಲ್ಟು ಮುತ್ತನ ಕತೆ. ಹೆಸರು ನೆನಪುಂಟಲ್ವಾ? ನೆನಪುಂಟಲ್ವಾ?